ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಬನಶಂಕರಿ ದೇವಿ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಬನಶಂಕರಿ ದೇವಿ ದೇವಸ್ಥಾನವು ಭಾರತದ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿಯ ಚೊಳಚಗುಡ್ಡದಲ್ಲಿರುವ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ತಿಲಕರಣ್ಯದಲ್ಲಿ ನೆಲೆಸಿರುವುದರಿಂದ ಇದನ್ನ ಶಾಕಾಂಬರಿ, ಬನಶಂಕರಿ ಅಥವಾ ಬನಶಂಕರಿ ಅಂತ ಕರೆಯಲಾಗುತ್ತೆ. ದೇವಾಲಯದ ದೇವತೆಯನ್ನ ಪಾರ್ವತಿ ದೇವಿಯ ಅವತಾರವಾದ ಶಾಕಾಂಬರಿ ಎಂದು ಕರೆಯುತ್ತಾರೆ. ಹಾಗಾದ್ರೆ ಬನ್ನಿ, ಬನಶಂಕರಿ ದೇವಿ ದೇವಸ್ಥಾನದ ಇತಿಹಾಸ, ದಂತಕಥೆ, ದೇವಾಲಯದ ಬಗೆಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಇಂತಹ ವಿಡಿಯೋಗಳಿಗೋಸ್ಕರ, ಅಂದ್ರೆ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕಥೆಗಳಿಗೋಸ್ಕರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಒಂದು ದೇವಾಲಯದ ಬಗ್ಗೆ ತಿಳಿಬೇಕು ಅಂತಾದ್ರೆ ಆ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕಥೆಯನ್ನ ನಾವು ಮೊದಲು ತಿಳಿಯಬೇಕಾಗುತ್ತೆ. ಹಾಗಾದ್ರೆ ಬನ್ನಿ, ಬನಶಂಕರಿ ದೇವಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದಂತಕಥೆಯನ್ನ ತಿಳಿಯೋಣ. ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣವು ದುರ್ಗಮಸುರ ಎಂಬ ರಾಕ್ಷಸ ಸ್ಥಳೀಯ ಜನರನ್ನ ನಿರಂತರವಾಗಿ ಕಿರುಕುಳ ಮಾಡುತ್ತಿದ್ದರೆಂದು ಹೇಳುತ್ತದೆ. ದುರ್ಗಮಸುರನಿಂದ ರಕ್ಷಿಸಲು ಯಜ್ಞದ ಮೂಲಕ ದೇವರಿಗೆ ಮನವಿ ಮಾಡಿದ ದೇವತೆಗಳು ಮತ್ತು ಸ್ಥಳೀಯ ಜನರ ಪ್ರಾರ್ಥನೆಗೆ ಉತ್ತರಿಸಿದ ಭಗವಂತ ಜನರಿಗೆ ಸಹಾಯ ಮಾಡಲು ಶಾಕಾಂಬರಿ ಎಂಬ ದೇವತೆಯನ್ನ ನಿರ್ದೇಶಿಸುತ್ತಾನೆ. ಯಜ್ಞದ ಬೆಂಕಿಯ ಮೂಲಕ ದೇವಿ ಶಾಕಾಂಬರಿ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ನಂತರ ಭೀಕರ ಘರ್ಷಣೆಯ ನಂತರ ಅವಳು ರಾಕ್ಷಸನಾದ ದುರ್ಗಾಮಸುರನನ್ನ ಕೊಂದು ಆ ಪ್ರದೇಶದಲ್ಲಿ ಶಾಂತಿಯನ್ನ ಪುನಃಸ್ಥಾಪಿಸುತ್ತಾಳೆ. ಬನಶಂಕರಿಯನ್ನ ಶಿವನ ಪತ್ನಿಯಾದ ಪಾರ್ವತಿ ದೇವಿಯ ಅವತಾರವೆಂದು ನಂಬಲಾಗಿದೆ. ಈ ದೇವಾಲಯದ ಸುತ್ತಲಿನ ಕಾಡುಗಳಲ್ಲಿ ತೆಂಗಿನಕಾಯಿ, ಬಾಳೆ ಮತ್ತು ವೀಳ್ಯದ ಎಲೆ ಗಿಡಗಳು ಮತ್ತು ಮರಗಳು ಇವೆ. ಆದ್ದರಿಂದ ತೀವ್ರ ಬರಗಾಲದ ಸಮಯದಲ್ಲಿ ದೇವಿಯು ಜನರು ಬದುಕಲು ತರಕಾರಿಗಳು ಮತ್ತು ಆಹಾರವನ್ನ ಒದಗಿಸಿದಳು ಮತ್ತು ಆದ್ದರಿಂದ ದೇವಿಗೆ ಶಾಕಾಂಬರಿ ಎಂಬ ಹೆಸರು ಬಂದಿತು ಎಂದು ಹೇಳಲಾಗುತ್ತೆ. ದೇವಾಲಯದ ನಿರ್ಮಾಣ ಮತ್ತು ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇತಿಹಾಸಕಾರರು ಮೂಲ ದೇವಾಲಯವು ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ, ಅಂದ್ರೆ ಕ್ರಿಸ್ತಶಕ 7ನೇ ಶತಮಾನಕ್ಕೆ ಸೇರಿದ್ದು ಎಂದು ಹೇಳುತ್ತಾರೆ. ಮತ್ತು ಈ ದೇವತೆಯ ವಿಗ್ರಹವನ್ನ ಒಂದನೇ ಜಗದೇಕ ಮಲ್ಲ ಕ್ರಿಸ್ತಶಕ 603ರಲ್ಲಿ ಸ್ಥಾಪಿಸಿದರು, ಅಂದ್ರೆ ಪ್ರತಿಷ್ಠಾಪಿಸಿದರು ಎಂದು ಶಿಲಾಶಾಸನಗಳ ಪ್ರಕಾರ ಹೇಳಲಾಗುತ್ತೆ. ಇನ್ನು ಈ ದೇವಾಲಯವನ್ನ 1750ರಲ್ಲಿ ಮರಾಠ ದೊರೆ ಪರಶುರಾಮ ಆಗಲ್ ನವೀಕರಿಸಿ ಪುನರ್ ನಿರ್ಮಿಸಿದರು. ಇನ್ನು ಮೂಲ ದೇವಾಲಯವು ಚಾಳುಕ್ಯ ಆಳ್ವಿಕೆಗಿಂತ ಹಿಂದಿನದು ಎಂದು ಹೇಳಲಾಗುತ್ತೆ. ಇದು ವೈಷ್ಣವ, ಶೈವ, ಜೈನ ಮತ್ತು ಶಕ್ತ ಧಾರ್ಮಿಕ ಆಚರಣೆಗಳಿಗೆ ಹೆಚ್ಚಿನ ಬೆಂಬಲವನ್ನ ನೀಡಿತ್ತು. ಬನಶಂಕರಿಯನ್ನ ಅವರ ದೇವತೆಯನ್ನಾಗಿ ಅವರು ಪೂಜಿಸಿದ್ದರು. ಇದನ್ನ ಶಕ್ತಿಯ ಸಾಕಾರವಾಗಿ ನೋಡಲಾಗುತ್ತೆ. ಒಂದನೇ ಜಗದೇಕ ಮಲ್ಲನು ಹಲವಾರು ಸೇರ್ಪಡೆಗಳನ್ನ ಮಾಡಿ ದೇವಾಲಯವನ್ನ ನವೀಕರಿಸಿದ್ದಾರೆ ಎಂದು ಶಿಲಾಶಾಸನಗಳು ದಾಖಲಿಸುತ್ತೆ.
ಕ್ರಿಸ್ತಶಕ 1019ರಲ್ಲಿ ದೇವಾಲಯದ ಉತ್ತರ ಭಾಗದಲ್ಲಿರುವ ಕನ್ನಡದಲ್ಲಿರುವ ಮತ್ತೊಂದು ಶಾಸನವು ರಾಷ್ಟ್ರಕೂಟ ರಾಜ ಭೀಮದೇವನ ಶೌರ್ಯವನ್ನ ಇಲ್ಲಿ ವಿವರಿಸುತ್ತೆ. ದೀಪಸ್ತಂಭ ದೇವಾಲಯದ ಪ್ರವೇಶ ದ್ವಾರದಲ್ಲಿದೆ. ಒಂದು ಶಾಸನದ ಪ್ರಕಾರ ಈ ದೀಪಸ್ತಂಭವನ್ನ ಕೇತಿಮಯ್ಯ ಎಂಬ ಯೋಧ ನಿರ್ಮಿಸಿದ್ದಾನೆ ಎಂದು ಹೇಳಲಾಗಿದೆ. ಬನಶಂಕರಿ ದೇವಿ ದೇವಸ್ಥಾನದ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟ ಹಾಗೆ ಈ ದೇವಾಲಯವನ್ನ ಆರಂಭದಲ್ಲಿ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಯಿತು. ಪುನರ್ನಿರ್ಮಿಸಲಾದ ರಚನೆಯು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ದೇವಾಲಯವು ಎಲ್ಲಾ ಕಡೆಗಳಲ್ಲಿ ಎತ್ತರದ ಗೋಡೆಯಿಂದ ಸುತ್ತುವರೆದಿದೆ. ಮುಖ್ಯ ರಚನೆಯು ಮುಖಮಂಟಪ, ಅರ್ಧ ಮಂಟಪ ಮತ್ತು ವಿಮಾನ, ವಿಮಾನ ಅಂದ್ರೆ ಗೋಪುರದಿಂದ ಅಲಂಕರಿಸಲ್ಪಟ್ಟ ಗರ್ಭಗುಡಿಯನ್ನ ಹೊಂದಿದೆ. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿ ದೇವತೆ ಬನಶಂಕರಿ ದೇವತೆಯ ಚಿತ್ರವಿದೆ. ಕಪ್ಪು ಕಲ್ಲಿನ ಶಿಲ್ಪವು ದೇವತೆಯು ಸಿಂಹಿಣಿಯ ಮೇಲೆ ಕುಳಿತು ತನ್ನ ಪಾದದ ಕೆಳಗೆ ರಾಕ್ಷಸನನ್ನ ತುಳಿಯುವುದನ್ನ ಚಿತ್ರಿಸುತ್ತೆ. ದೇವತೆ 8 ತೋಳುಗಳನ್ನ ಹೊಂದಿದ್ದು ತ್ರಿಶೂಲ, ಡಮರು, ಕಪಲಪತ್ರ, ಘಂಟ, ವೇದಿಕ ಗ್ರಂಥಗಳು, ಖಡ್ಗಖೇಟ ಮತ್ತು ರಾಕ್ಷಸನ ಕತ್ತರಿಸಿದ ತಲೆಯನ್ನ ಹಿಡಿದಿದ್ದಾಳೆ. ದೇವತೆ ಚಾಲುಕ್ಯರ ಕುಲದೇವಿ ಅಂದ್ರೆ ರಕ್ಷಕ ದೇವತೆ. ದೇವತೆ ಬನಶಂಕರಿ ದೇವಾಂಗ ಸಮುದಾಯದ ಪೋಷಕ ದೇವತೆ. ಅಂದ್ರೆ ವಿಶೇಷವಾಗಿ ದೇವಾಂಗ ನೇಕಾರ ಸಮುದಾಯವು ಈ ದೇವಿಯನ್ನ ಬಹಳ ಭಕ್ತಿಯಿಂದ ಪೂಜಿಸುತ್ತೆ. ಬನಶಂಕರಿ ಕೆಲವು ದೇಶಸ್ಥ ಬ್ರಾಹ್ಮಣರ ಪೋಷಕ ದೇವತೆಯೂ ಕೂಡ ಹೌದು. ದೇವಾಲಯದ ಮುಂಭಾಗದಲ್ಲಿ ಪ್ರವೇಶ ದ್ವಾರದಲ್ಲಿ 360 ಅಡಿ ಚದರ ನೀರಿನ ತೊಟ್ಟಿ ಇದೆ. ಇದನ್ನು ಸ್ಥಳೀಯವಾಗಿ ಹರಿದ್ರ ತೀರ್ಥ ಎಂದು ಕರೆಯಲಾಗುತ್ತೆ. ಇದು ಹರಿಶ್ಚಂದ್ರ ತೀರ್ಥ ಎಂಬ ಹೆಸರಿನ ವಿರೂಪಗೊಂಡಿದೆ. ಕೊಳವು ಮೂರು ಬದಿಗಳಲ್ಲಿ ಕಲ್ಲಿನ ಮಂಟಪಗಳಿಂದ ಆವೃತವಾಗಿದೆ. ಒಂದು ಪ್ರದಕ್ಷಿಣೆ ಅಥವಾ ಪ್ರದಕ್ಷಿಣೆ ಮಾರ್ಗವು ತೊಟ್ಟಿಯ ಸುತ್ತಲೂ ಇದೆ. ದೇವಾಲಯದ ಮುಂಭಾಗದಲ್ಲಿ ಕೊಳದ ಪಶ್ಚಿಮ ದಂಡೆಯಲ್ಲಿ ಮತ್ತು ಪ್ರವೇಶ ದ್ವಾರದಲ್ಲಿ ದೀಪ ಗೋಪುರಗಳು ಕಂಡುಬರುತ್ತೆ. ಕೊಳದ ದಂಡೆಯಲ್ಲಿರುವ ಗೋಪುರವು ಅಸಾಮಾನ್ಯ ಕಾವಲು ಗೋಪುರವಾಗಿದ್ದು ಇದು ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯ ವಿಜಯನಗರ ಮಿಶ್ರಣವನ್ನ ಪ್ರತಿಬಿಂಬಿಸುತ್ತೆ. ಇದನ್ನ ವಿಜಯ ಗೋಪುರ ಎಂದು ಕರೆಯಲಾಗುತ್ತೆ. ದೇವಾಲಯದ ದೇವತೆಯ ಹೆಸರಿನ ಉತ್ಪತ್ತಿ ಮತ್ತು ಇತರ ಹೆಸರುಗಳು. ಬನಶಂಕರಿ ಅಥವಾ ವನಶಂಕರಿ ಎರಡೂ ಸಂಸ್ಕೃತ ಪದಗಳಿಂದ ಮಾಡಲ್ಪಟ್ಟಿದೆ. ವನ ಅಂದ್ರೆ ಕಾಡು ಮತ್ತು ಶಂಕರಿ ಅಂದ್ರೆ ಶಿವನ ಪತ್ನಿ ಪಾರ್ವತಿ. ಈ ದೇವಾಲಯವು ತಿಲಕರಣ್ಯ ಕಾಡಿನಲ್ಲಿರುವುದರಿಂದ ಇದನ್ನು ಜನಪ್ರಿಯವಾಗಿ ವನಶಂಕರಿ ಅಂತ ಕೂಡ ಕರೆಯಲಾಗುತ್ತೆ. ವನ ಬನ ಆಗಿ ರೂಪಾಂತರಗೊಳ್ಳುವುದು ಸಂಸ್ಕೃತ ಪದಗಳಿಂದ ಕನ್ನಡದಲ್ಲಿ ಸಾಮಾನ್ಯ ಎರವಲು ಪದ ರೂಪಾಂತರವನ್ನ ಪ್ರತಿಬಿಂಬಿಸುತ್ತೆ. ನೀಡಲಾದ ಇನ್ನೊಂದು ಜನಪ್ರಿಯ ಹೆಸರು ಅಂದ್ರೆ ಶಾಕಾಂಬರಿ. ಇದರರ್ಥ ಸಸ್ಯ ದೇವತೆ. ಇದು ಶಾಖ ಮತ್ತು ಅಂಬರಿ ಎಂಬ ಎರಡು ಪದಗಳ ಸೇರ್ಪಡೆಯಿಂದ ರೂಪುಗೊಂಡಿದೆ. ಸಂಸ್ಕೃತದಲ್ಲಿ ಶಾಖ ಎಂದರೆ ತರಕಾರಿಗಳು ಅಥವಾ ಸಸ್ಯಾಹಾರಿ ಆಹಾರ ಮತ್ತು ಅಂಬಾರಿ ಎಂದರೆ ಹಸಿದವರಿಗೆ ಧರಿಸುವ ಅಥವಾ ಹೊತ್ತುಕೊಳ್ಳುವವಳು. ಮತ್ತಷ್ಟು ವಿವರಣೆ ಎಂದರೆ ಶಾಕಾಂಬರಿ ಎಂಬುದು ಶಂಖಂ ಎಂಬ ಮೂಲದಿಂದ ಬೃ ನೊಂದಿಗೆ ಸೇರಿಕೊಂಡು ಬಂದಿದೆ. ಅಂದ್ರೆ ಶಾಖ ಅಂದ್ರೆ ತರಕಾರಿ ಅಥವಾ ಆಹಾರ ಮತ್ತು ಬೃ ಅಂದ್ರೆ ಪೋಷಣೆ ಅಂತ ಅರ್ಥ. ಇನ್ನು ಸ್ಥಳೀಯರು ದೇವಾಲಯದ ದೇವತೆಯನ್ನ ಬಾಲವ್ವ, ಬನದವ್ವ, ಸುಂಕವ್ವ, ಶಿರವಂತಿ, ಚೌಡಮ್ಮ ಮತ್ತು ವನದುರ್ಗೆ ಎಂದು ಕರೆಯುತ್ತಾರೆ. ಬನಶಂಕರಿಯು ಯೋಧ ದೇವತೆ ದುರ್ಗಾದೇವಿಯ ಆರನೇ ಅವತಾರ ಎಂದು ಹೇಳಲಾಗುತ್ತೆ. ದೇವಾಲಯದ ಪ್ರಮುಖ ಉತ್ಸವ ಬನಶಂಕರಿ ಜಾತ್ರೆ. ಬನಶಂಕರಿ ಜಾತ್ರೆ ಎಂಬುದು ಪ್ರತಿ ವರ್ಷ ರಥಯಾತ್ರೆಯ ಸಮಯದಲ್ಲಿ 3 ವಾರಗಳ ಕಾಲ ದೇವಾಲಯದ ಆವರಣದಲ್ಲಿ ನಡೆಯುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವವಾಗಿದೆ. ಈ ಉತ್ಸವವು ಪುಷ್ಯ ಮಾಸದ 8ನೇ ದಿನದಂದು ಪ್ರಾರಂಭವಾಗುತ್ತೆ ಮತ್ತು ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತೆ. ಅಂತಹ ಉತ್ಸವದ ಆರಂಭವನ್ನ ದೃಢೀಕರಿಸಲು ಯಾವುದೇ ಐತಿಹಾಸಿಕ ಮಾಹಿತಿ ಇಲ್ಲ. ಆದ್ರೆ ಇದು ಸುಮಾರು 200 ವರ್ಷಗಳ ಹಿಂದೆ ಪ್ರಾರಂಭವಾಯಿತು ಎಂದು ನಂಬಲಾಗಿದೆ. ಕರ್ನಾಟಕದ ವಿವಿಧ ಭಾಗಗಳಿಂದ ಯಾತ್ರಿಕರು ಮತ್ತು ನೆರೆಯ ರಾಜ್ಯವಾದ ಮಹಾರಾಷ್ಟ್ರದ ವಿವಿಧ ಧಾರ್ಮಿಕ ನಂಬಿಕೆಗಳ ಜನರು ಹಬ್ಬದ ಆಚರಣೆಗಳಿಗಾಗಿ ಒಟ್ಟುಗೂಡುತ್ತಾರೆ. ಹಬ್ಬದ ಅವಧಿಯು ಮದುವೆಗಳು ಮತ್ತು ಕೃಷಿ ಉಪಕರಣಗಳ ಖರೀದಿಗೆ ಶುಭ ಸಮಯ ಎಂದು ಸ್ಥಳೀಯರು ನಂಬುತ್ತಾರೆ. ದೊಡ್ಡ ಗ್ರಾಮೀಣ ಸಮುದಾಯವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತೆ. ಸ್ಥಳೀಯ ಗುಂಪುಗಳು ಪೂಜೆ ಮಾಡುವುದಲ್ಲದೆ ತಮ್ಮ ನೆಚ್ಚಿನ ದೇವತೆಯ ಹಬ್ಬವನ್ನ ವಿನೋದ ಮತ್ತು ಉತ್ಸಾಹದಿಂದ ಆಚರಿಸುತ್ತವೆ. ಇದು ವಿವಿಧ ಸಮುದಾಯಗಳ ಜನರ ನಡುವಿನ ಸಾಂಸ್ಕೃತಿಕ ಸಂಪರ್ಕವನ್ನ ಸೂಚಿಸುತ್ತೆ. ಹಬ್ಬದ ಸಮಯದಲ್ಲಿ ಮುಸ್ಲಿಂ ಸಮುದಾಯವು ನಡೆಸುವ ಅನೇಕ ಅಂಗಡಿಗಳಲ್ಲಿ ಮತ್ತು ಸಣ್ಣ ಮಳಿಗೆಗಳಲ್ಲಿ ಸಿಂಧೂರ, ಬಟ್ಟೆಗಳು, ಪವಿತ್ರ ದಾರಗಳು, ಸಿಹಿ ತಿಂಡಿಗಳು ಮತ್ತು ಬನಶಂಕರಿ ದೇವಿಯ ಚಿತ್ರಗಳನ್ನ ಮಾರಾಟ ಮಾಡುತ್ತವೆ. ಈ ಸ್ಥಳದಲ್ಲಿ ಮತ್ತೊಂದು ಆಸಕ್ತಿದಾಯಕ ಮಾರುಕಟ್ಟೆ ಎಂದರೆ ಹೊಳಿಯಲೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಕುಶಲಕರ್ಮಿಗಳು ಅಕೇಶಿಯಾ, ಇತರ ಜಾತಿಯ ಮರ ಮತ್ತು ತೇಗದ ಮರದಿಂದ ಮಾಡಿದ ಎಚ್ಚರಿಕೆಯಿಂದ ಕೆತ್ತಿದ ಬಾಗಿಲು ಚೌಕಟ್ಟುಗಳನ್ನ ಮತ್ತು ಬಾಗಿಲುಗಳ ಮಾರಾಟವನ್ನ ಮಾಡುತ್ತಾರೆ. ಈ ಹಬ್ಬದ ಸಮಯದಲ್ಲಿ ನಡೆಯುವ ದನಗಳ ಜಾತ್ರೆಯು ವಿಶೇಷವಾಗಿದ್ದು ಬಿಳಿ ಎತ್ತುಗಳನ್ನ ಮಾರಾಟ ಮಾಡುತ್ತವೆ. ಹಬ್ಬದ ಸಮಯದಲ್ಲಿ ದೇವಾಲಯ ಮತ್ತು ಪಟ್ಟಣವನ್ನ ನೂರಾರು ಬಗೆಯ ಹೂಗಳು ಮತ್ತು ಎಲೆಗಳಿಂದ ಅಲಂಕರಿಸಲಾಗುತ್ತೆ. ಬಂದಷ್ಟಮಿಯ ದಿನದಂದು ಪ್ರಾರಂಭವಾಗುವ ಈ ಜಾತ್ರೆಯ ಪಲ್ಲಡ ಹಬ್ಬ ಅಥವಾ ತರಕಾರಿ ಹಬ್ಬದೊಂದಿಗೆ ಪ್ರಾರಂಭವಾಗುತ್ತೆ. ಇದು ತರಕಾರಿಗಳಿಂದ ತಯಾರಿಸಿದ 108 ವಿಧದ ಆಹಾರ ಪದಾರ್ಥಗಳನ್ನ ದೇವರಿಗೆ ಅರ್ಪಿಸುವುದರೊಂದಿಗೆ ಪ್ರಾರಂಭವಾಗುತ್ತೆ. ಸ್ಥಳೀಯ ಭಾಷೆಯಲ್ಲಿ ಈ 108 ವಿಧದ ಆಹಾರವನ್ನ ಬಾಸಿ ಎಂದು ಕರೆಯುತ್ತಾರೆ. ಇನ್ನು ಈ ಹಬ್ಬದ ಪ್ರಮುಖ ಆಕರ್ಷಣೆವೆಂದರೆ ದೇವಾಲಯದ ಸರೋವರದಲ್ಲಿ ನಡೆಯುವ ತೆಪ್ಪೋತ್ಸವ ಅಂದ್ರೆ ದೋಣಿ ಉತ್ಸವ. ಈ ಸಮಯದಲ್ಲಿ ಪೋಷಕರು ತಮ್ಮ ನವಜಾತ ಮಕ್ಕಳಿಗೆ ದೇವರ ಆಶೀರ್ವಾದ ಪಡೆಯಲು ಸರೋವರದ ಮೇಲೆ ಬಾಳೆ ಎಲೆಗಳಿಂದ ಮಾಡಿದ ದೋಣಿಗಳನ್ನ ತೇಲಿಸುತ್ತಾರೆ. ಇದು ಅವರ ಮಕ್ಕಳಿಗೆ ಅದೃಷ್ಟವನ್ನ ತರುತ್ತೆ ಎಂದು ನಂಬುತ್ತಾರೆ.
ಪ್ರತಿ ವರ್ಷ ಹಿಂದೂ ಮಾಸದ ಪುಣ್ಯತಿಥಿಯಂದು, ಅಂದ್ರೆ ಜನವರಿಯಲ್ಲಿ, ದೇವಾಲಯದ ದೇವತೆ ಪಾರ್ವತಿಯನ್ನ ರಥದಲ್ಲಿ ಚೊಳಚಗಡ್ ಗ್ರಾಮದಿಂದ ಬೀದಿಗಳಲ್ಲಿ ದೇವಾಲಯದ ದ್ವಾರದಿಂದ ಹತ್ತಿರದ ಪದ್ಕಟ್ಟೆಯ ಪ್ರತಿಮೆಯವರೆಗೆ ಕರೆದೊಯ್ಯಲಾಗುತ್ತೆ. ಇದನ್ನ ರಥಯಾತ್ರೆ ಎಂದು ಆಚರಿಸಲಾಗುತ್ತೆ. ಇದು ಹಬ್ಬವಾಗಿದೆ. ಜಾತಿ ಮತ್ತು ಧರ್ಮವನ್ನ ಲೆಕ್ಕಿಸದೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಜನರು ರಥಯಾತ್ರೆಯನ್ನ ವೀಕ್ಷಿಸಲು ಇಲ್ಲಿಗೆ ಬರುತ್ತಾರೆ. ಸ್ಥಳ ಮತ್ತು ಅಲ್ಲಿಗೆ ತಲುಪುವುದು ಹೇಗೆ? ಬನಶಂಕರಿ ದೇವಾಲಯವು ಬಾದಾಮಿಯ ದಕ್ಷಿಣಕ್ಕೆ ಎರಡು ಪರ್ವತ ಶ್ರೇಣಿಗಳ ನಡುವೆ ಬಾದಾಮಿ ಪಟ್ಟಣದಲ್ಲಿದೆ. ಕಣಿವೆಯು ಕಪ್ಪು ಹತ್ತಿ ಮಣ್ಣಿನಿಂದ ಆವೃತವಾಗಿದೆ ಮತ್ತು ಕಡಿದಾದ ಮರಳುಗಲ್ಲಿನ ಬಂಡೆಗಳನ್ನ ಹೊಂದಿದೆ. ಈ ದೇವಾಲಯವು ಬಾದಾಮಿಯಿಂದ ಗದ್ಗದವರೆಗೆ ವಿಸ್ತರಿಸಿರುವ 5 ಕಿಲೋಮೀಟರ್ ವಿಸ್ತೀರ್ಣದ ಚೊಳಚ ಘಾಟ್ನಲ್ಲಿದೆ. ಹತ್ತಿರದ ರೈಲು ನಿಲ್ದಾಣ ನೈಋತ್ಯ ರೈಲು ನಿಲ್ದಾಣವಾಗಿದೆ. ಹತ್ತಿರದ ವಿಮಾನ ನಿಲ್ದಾಣವು ಬೆಂಗಳೂರಿನಿಂದ 495 ಕಿಲೋಮೀಟರ್ ಮತ್ತು ಹುಬ್ಬಳ್ಳಿಯಿಂದ 125 ಕಿಲೋಮೀಟರ್ ದೂರದಲ್ಲಿದೆ.